ಹಾಯ್, ನಮಸ್ಕಾರ ನಮ್ಮ ಗುಬ್ಬಿ ಸ್ಟುಡಿಯೋಸ್ನ ಎಲ್ಲ ವ್ಯೂವರ್ಸ್ಗೆ. ನಮ್ಮ ಜೊತೆ ಇವತ್ತು ಇದ್ದಾರೆ ನಮ್ಮ ಕೊಡಗಿನಲ್ಲಿ ಹುಟ್ಟಿ ಕರ್ನಾಟಕದ ಜನರನ್ನಲ್ಲಿ ನಗುವನ್ನು ಹುಟ್ಟಿಸ್ತಿರುವಂತಹ ಪ್ರತಿಭಾನ್ವಿತೆ, ಅತ್ಯದ್ಭುತ ನಗುವಿನ ಮೊಗದವಳು, ಹಾಗೆ ಅದ್ಭುತ ನೃತ್ಯ ಮಾಡುವಂತಹ ನಮ್ಮ ಕಿಪ್ಪಿ ಕೀರ್ತಿ. ನಮಸ್ಕಾರ ಕಿಪ್ಪಿ ಅವರೇ.
ನಮಸ್ಕಾರ, ನಾನು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ. ನಿಮ್ದೊಂದು ಫೇವ್ರೆಟ್ ಡೈಲಾಗ್ ಇದೆ ಅಲ್ಲ?
ಹಾಯ್ ಜನರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಮಗೋಸ್ಕರ ನಮ್ಮೂರವರೇ ಮಡಿಕೇರಿಯಿಂದ ವಿರಾಜ್ಪೇಟೆಗೆ ಬಂದಿದ್ದಾರೆ. ಇರೋ ನಮ್ಮ ಮನೆಗೆ, ಮನೆ ಹತ್ರ ಬಂದಿದ್ದಾರೆ. ಸೊ ತುಂಬ ಖುಷಿ ಆಯಿತು. ಇವ್ರ ಮಾತು ಕೂಡ ಅಷ್ಟೇ ಚೆನ್ನಾಗಿದೆ.
ನಿಮಗೆ ಲವ್ ಫೇಲರ್ ಏನಾರು ಆಗಿದ್ಯಾ ಅಂತ?
ಇಲ್ಲಪ್ಪ, ಲವ್ ಏನೂ ಆಗಿಲ್ಲ ನನಗೆ, ಆ ಥರ ಏನೂ ಇಲ್ಲ. ಜಸ್ಟ್ ನನ್ನ ಫನ್ಗೆ ಹಾಕ್ಕೊಂತೀನಿ.
ಮತ್ತೆ
ನನಗೇನಾದರೂ ಬೇಜಾರಾದರೆ ನಾನು ಹಾಕ್ಕೊಂತೀನಿ, ಆ ಥರ ಅಷ್ಟೇ.
ಅದಕ್ಕೆ ಏನಕ್ಕೆ ಲವ್ ಫೇಲರ್ ಸ್ಟೇಟಸ್ ಹಾಕ್ತೀರಾ ಅಂತ ಒಂದು ಕ್ವೆಶನ್.
ಅದು ನಾನು ಚಿಕ್ಕ ವಯಸ್ಸಿಂದ ಅಭ್ಯಾಸ. ನನಗೇನಾದರೂ ಬೇಜಾರಿದ್ರೆ ನಾನು ಹಾಕ್ಕೊಂತೀನಿ, ಖುಷಿ ಇದ್ರೆ ಖುಷಿ ಇರೋ ಸಾಂಗ್ಸ್ ಹಾಕ್ಕೊಂತೀನಿ, ಏನೋ ಕೋಪ ಅಂದರೆ ಕೋಪ ಇರೋ ಸಾಂಗ್ ಹಾಕ್ಕೊಂತೀನಿ, ಆ ಥರ.
ಹಾಂ, ಹಾಗಾದ್ರೆ ಕನ್ಫರ್ಮ್ ಕರ್ನಾಟಕ ಜನತೆಗೆ ನಿಮಗೆ ಲವರ್ ಇಲ್ಲ ಅಂತ.
ಯಾರೂ ಇಲ್ಲ, ಆಯ್ತಾ?
ಹಂಗಾದ್ರೆ ತಗೊಳ್ಳಿ, ಹಂಗೆ ಇದೊಂದು ತಗೊಂಬಿಡಿ.
Thank you.
Okay, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕಿಪ್ಪಿ ಅವರೇ, ಈ ಒಂದು ಫೇಮಸ್ ಆಗಿದ್ದೀರಾ ಈ ಲೆವೆಲಲ್ಲಿ?
ತುಂಬ ಖುಷಿ ಆಯಿತು. ನನ್ನನ್ನು ಕೂಡ ಜನ ಇಷ್ಟು ಇಷ್ಟಪಟ್ಟು ಬೆಳೆಸ್ತಾರೆ.
ಹಾಂ
ಈವನ್ ನನ್ನ ಟ್ರೋಲ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ರೆ, ಟ್ರೋಲ್ ಬಗ್ಗೆ ಅಂದರೆ ಏನು ಅಂತಲೇ ಗೊತ್ತಿಲ್ಲ ನನಗೆ, ಟ್ರೋಲರ್ಸ್ ಬಗ್ಗೆನೇ ಗೊತ್ತಿಲ್ಲ.
ಹಾಂ ಹಾಂ
ಇವನ್ ನನ್ನ ಪಾಡ್ ನಾನು ಅಪ್ಪು ಸರ್ ಫ್ಯಾನ್ ಆಗಿ ಜೆನ್ಯೂನ್ ಆಗಿ ಹೇಳ್ತೀನಿ, ಅಪ್ಪು ಸರ್ನ ಎಲ್ಲೋಗಿ ಬಳಸ್ತೀನಿ ಅಂತ ಹೇಳಿ ಅಪ್ಪು ಸರ್ ಹೆಸರಿಂದ ಬೆಳಿತೀನಿ ಅಂತಲ್ಲ, ಅವ್ರ ಫ್ಯಾನ್ ಆಗಿರೋ ಕಾರಣಕ್ಕಾಗಿ ಬಳಸ್ತಾ ಇರೋದು. ಸೊ ಅವ್ರ ಪೇಜ್ ಆಗಿ ಓಪನ್ ಮಾಡಿದ್ದೆ. ಜಸ್ಟ್ ನಾನು ವೀಡಿಯೋಗಳು ಮಾಡ್ತಿದ್ದೆ, ಜಸ್ಟ್ ಟೈಮ್ ಪಾಸ್. ಬೇರೆಯವ್ರಿಗೆಲ್ಲ ನನ್ನ ಜೊತೆ ಇರೋ ಪ್ರತಿಯೊಂದು ಮಕ್ಕಳು ಕೂಡ ಮಾಡ್ತಾಯಿದ್ರು ವೀಡಿಯೋಗಳು, ಅಂದರೆ ರೀಲ್ಸ್ ಮಾಡ್ತಾಯಿದ್ರು. ಸೊ ನಾನು ಕೂಡ ಹೆಂಗೆ ಅವರು ಮಾಡ್ತಾರಲ್ಲ ನಾವು ಮಾಡೋಣ ಅಂತ ಮಾಡ್ತಿದ್ವಿ ಅಷ್ಟೇ. ಬಟ್ ಪಾಪ್ಯುಲರ್ ಆಗಿದ್ದು 2024ರಲ್ಲಿ. ಸೊ ಅದು ಕಾರಣ ಬಂದುಬಿಟ್ಟು ನಾನು ಉಗಾದಿಯಲ್ಲಿ ಬಂದಾಗ ನಾನು ವಿಶ್ ಮಾಡಿದೆ. ಯಾರೋ ಬಂದುಬಿಟ್ಟು ಬ್ಯೂಟಿ ಬಗ್ಗೆ ಕಮೆಂಟ್ ಹಾಕಿದ್ರು. ಅದು ಒಬ್ಬರು ಹಾಕಿದ್ದಿಲ್ಲ, ಸುಮ್ಮನೆ ಹಾಕಿದ್ದೆ. ಹಂಗೆ 10 ಕಮೆಂಟ್ ಹಂಗೆ ಬಂದಿತ್ತು. ಅದಕ್ಕೆ ನಾನು ಟಾಕ್ ಮಾಡಿ ಬ್ಯೂಟಿ ಎಲ್ಲ ಮುಖದಲ್ಲಿಲ್ಲ ಮನಸ್ಸಲ್ಲಿ ಇರೋದು ಅಂತ ಟಾಕ್ ಮಾಡಿದ್ದೆ. ರಾತ್ರಿ ರಾತ್ರಿ ಯಾರೋ ಒಬ್ಬರು ತಗೊಂಡು ಫೇಸ್ಬುಕ್ಕಲ್ಲಿ ಹಾಕೊಂಡಿದ್ದಾರೆ. ಅವಾಗಲೇ ಗೊತ್ತಿರೋದು ಅದು ಟ್ರೋಲ್ ಅಂತ. ನನಗೆ ಇವ ನನಗೆ ಟ್ರೋಲ್ ಅಂದರೆ ಏನು ಹೇಗೆ ಗೊತ್ತಿದ್ದಿಲ್ಲ.
ಹ್ಞೂ ಹ್ಞೂ
ಇವ ನಂಗೆ ಟ್ರೋಲ್ ಪೇಜ್ ಅವ್ರಿಗೂ ಬೈದಿಲ್ಲ, ಯಾರಿಗೂ ಬೈದಿಲ್ಲ, ಏನು ಗೊತ್ತಿದ್ದಿಲ್ಲ. ನನ್ನ ಪಾಡ್ ನಾನು ಇದ್ದಿದ್ದು.
ಓಕೆ.
ಆಮೇಲೆ ಲಾಸ್ಟಲ್ಲಿ ಅವ್ರುಗಳು ಟ್ರೋಲ್ ಮಾಡಿ ನನ್ನ ಫ್ರೆಂಡ್ ಕೂಡ ಹೇಳಿದರು ನೀನು ಟ್ರೋಲ್ ಆಗಿದೆಯಾ ಅಂತ. ಆಮೇಲೆ ಗೊತ್ತಾಗಿದ್ದು.
ಹ್ಞೂ
ಬಟ್ ನನಗೂ ಗೊತ್ತಿಲ್ಲ, ಆಟೋಮೆಟಿಕ್ ನನಗೆ ಲೈಕು ವ್ಯೂಸ್ ಎಲ್ಲ ಇಷ್ಟು ಬೇಗ ಹಿಂಗೆ ರೇಸ್ ಆಗ್ತಿದೆ ಅಲ್ವಾ ಅಂತ ಖುಷಿ ಇತ್ತು. ಆಮೇಲೆ ಗೊತ್ತಾಗಿ ನಾನು ಟ್ರೋಲ್ ಆಗಿದ್ದೀನಿ, ಅದಕ್ಕಾಗಿ ಇದಾಗ್ತಿದೆ ಅಂತ.
ಓಕೆ ಕಿಪ್ಪಿ ಅವರೇ, ಈ ಕ್ವೆಶನ್ ಕೇಳಿದಾರ ನಿಮಗೆ ಗೊತ್ತಿಲ್ಲ ಇದುವರೆಗೆ.
ಹ್ಞೂ ಹ್ಞೂ
ನೀವು ಮದುವೆ ಆಗೋ ಹುಡುಗ ಯಾವ ಥರ ಇರಬೇಕು? ನಿಮ್ಮ ಡ್ರೀಮ್ ಬಾಯ್ ಯಾವ ಥರ ಇರಬೇಕು?
ಮದುವೆ ಆಗೋ ಹುಡುಗ ಅಂದರೆ
ಹೋಗ್ಲಿ ಹೋಗ್ಲಿ, ನೀವು ಹೇಳಿ.
ಅದೇ ಮದುವೆ ಆಗೋ ಹುಡುಗ ಅಂದರೆ ನನ್ನ ಕಷ್ಟಕ್ಕೆ ನಾನೆಲ್ಲದರಲ್ಲೂ ಸ್ಪಂದಿಸಬೇಕು, ನನ್ನ ಸಪೋರ್ಟಿವ್ ಆಗಿರಬೇಕು. ಇವನ್ ನಾನು ಹಿಂಗಿದ್ದೀನಿ ಅಂತೇಳಿ ನನ್ನನ್ನು ನೆಗ್ಲಿಜೆನ್ಸಿ ಮಾಡಬಾರ್ದು. ನನಗೆ ಇವಾಗ ನನಗೆ ತಂದೆ ಇಲ್ಲ, ಇವಾಗ ನನ್ನ ಅಮ್ಮ ತುಂಬ ಮುದ್ದಾಗಿ ಬೆಳೆಸಿದ್ದಾರೆ. ಸೊ ನನಗೆ ತಂದೆ ಪ್ರೀತಿ ಕೊಡಿ ಅಂತ ಕೇಳಲ್ಲ, ಅಟ್ಲೀಸ್ಟ್ ನನ್ನ ತಂದೆ ನೆನಪು ಬರ್ದಿರೋ ಹಾಗೆ ಪ್ರೀತಿ ತೋರಿಸ್ಬೇಕು.
ಓಕೆ.
ಸೊ ನಂಬಿಕೆ ಫಸ್ಟು ನನ್ನ ಮೇಲೆ ನಂಬಿಕೆ ಇರಬೇಕು, ನಂಬಿಕೆ ಹೊಸ್ದಾಗಿರಬೇಕು.
ಹ್ಞೂ.
ಸೊ ನಾನು ಮದುವೆ ಆದರೆ ಶ್ರೀಮಂತರು ಅಂತ ಮದುವೆ ಆಗಲ್ಲ, ಅದು ರೀಸನ್ ಇದೆ. ಶ್ರೀಮಂತರ ಮನೆಯಲ್ಲಿ ಬಿರಿಯಾನಿ ತಿಂದರೂ ಆ ಪ್ರೀತಿ ಸಿಗೋದಿಲ್ಲ ಅಂತೆ. ಸೊ ಬಡವ್ರ ಮನೆಯಲ್ಲಿ ಕಂಜಿ ಕುಡಿದ್ರೂ ಆ ಪ್ರೀತಿ ಕೊರತೆ ಇಲ್ಲ ಅಂತೆ. ಸೊ ನಾನು ಬಡವ ಹುಡುಗನ ಮದುವೆ ಆಗಬೇಕು ಅಂತಿದ್ದೀನಿ.
<laughs> ನೋಡಿ, ಕರ್ನಾಟಕದಲ್ಲಿ ಯಾರೆಲ್ಲ ಪ್ರೀತಿ ಕೊಡೋರಿದ್ರೆ ನಮ್ಮ.
ಸೊ ನಾನು ಬಡವ ಹುಡುಗಂಗೆ ನಾನು ಲೈಫ್ ಕೊಟ್ಟೇ ಕೊಡ್ತೀನಿ. ಆದರೆ ಏನು ಹೇಳೋದಂದರೆ ಟೂ ಮಚ್ ಆಗಿ ತಲೆ ತಿನ್ನೋನೆಲ್ಲ ಇದು ಮಾಡಲ್ಲ, ಆಯಿತಾ.
<laughs>
ನನ್ನ ಫಸ್ಟು ಲೈಫಲ್ಲಿ ಸೆಟ್ಲ್ಮೆಂಟು ಲೈಫ್ ಅಂದರೆ ಲೈಫಲ್ಲಿ ದುಡ್ಡು ಮಾಡಬೇಕು. ಲೈಫಲ್ಲಿ ನಾವು ದುಡ್ಡಿದ್ರೆ ಇವಾಗ ಜಗತ್ತು, ದುಡ್ಡಿಲ್ಲ ಅಂದರೆ ನಾವು ಹೆಂಗಿರೋಕ್ಕೂ ಆಗಲ್ಲ. ದುಡ್ಡು ಹೆಸರು ಇರಲೇಬೇಕು. ನಾನು ಯಾವುದೋ ಲೈವಲ್ಲಿ ಕೂಡ ಹೇಳಿದ್ದೆ, ಆದರೆ ಯಾರೋ ಒಬ್ಬರು ತಗೊಂಡು ಕೂಡ ಆ ಪೇಜಲ್ಲಿ ಹಾಕಿ ವೈರಲ್ ಮಾಡಿದ್ದಾರೆ. ಸೊ ದುಡ್ಡು ಇರ್ಬೇಕು ಲೈಫಲ್ಲಿ, ಎಲ್ಲ ದುಡ್ಡಿದ್ರೇ ನಮಗೆ ನಡೆಯೋದು. ಸೊ ದುಡ್ಡು ಇರಬೇಕು, ಹಾಗೆ ಒಳ್ಳೆ ಮನುಷ್ಯತ್ವನೂ ಇರಬೇಕು, ಮನಸ್ಸು ಇರಬೇಕು. ಸೊ ಅಂಥವನ್ನ ಇಷ್ಟಪಡೋಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಕಿಪ್ಪಿ ಅವ್ರು, ಇವಾಗ ನಿಮ್ದೊಂದು ಫೋಟೋಶೂಟ್ ಮಾಡ್ಕೊಂಬೋದಾ ನಾವು?
ಹಾಂ, ಮಾಡಿ ಮಾಡಿ.
Okay, done.
ಪೂರ್ಣ ಚಂದ್ರ ಕೈಯ ಬಳೆ, ಅರ್ಧ ಚಂದ್ರ ಮುಂಗುರುಳೆ, ಹಿಮದ ಬಿಂದು ಕಣ್ಣುಗಳೇ, ನನ್ನ ಬಾಳ ಹೆಣ್ಣಿಬಳೆ, ಜೀವಮಾನ ಸಾಲಲಾರೆದು ಅಂದ ಹೊಗಳೋಕೆ, ಘಲ್ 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 ಅಂತೈತೆ ಎದೆಯ ಒಳಗೆ, ಬೆಲ್ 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 ಹೊಡಿತಾಳೆ.
Gubbi Photo ಸ್ಟುಡಿಯೋದಲ್ಲಿ ಫೋಟೋಗ್ರಫಿ ಮಾಡಿದ್ರೆ ಸೊ ನಿಮಗೆ ಗೋಲ್ಡ್ ಕಾಯಿನ್ ಸಿಗುತ್ತೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ DM ಮಾಡ್ಬೋದು. ಇವನ್ ನಿಮಗೆ ಅವ್ರ ಪೇಜ್ದು ಹೆಸರು ಗೊತ್ತಿಲ್ಲ ಅಂದರೆ ಇವನ್ ನನಗೂ DM ಮಾಡ್ಬೋದು. ಅವ್ರ ನಂಬರ್ ಕೂಡ ನಾನು ಶೇರ್ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಜನರೇ.
ಓಕೆ, ನಮ್ಮ ಕಿಪ್ಪಿ ಕೀರ್ತಿ ಅವರು ನೀವು ಅನ್ಕೊಂಡಂಗಲ್ಲ, ನೀವು ಸೋಷಿಯಲ್ ಮೀಡಿಯಲ್ಲಿ ನೋಡುವಂಥ ಕಿಪ್ಪಿ ಕೀರ್ತಿ ಬೇರೆ, ಇವರೇ ಬೇರೆ. ಇವರಲ್ಲಿ ತುಂಬ ಸೀರಿಯಸ್ ಥಾಟ್ಸ್ ತುಂಬ ಇದೆ, ಫನ್ ಮಾಡ್ತಾರೆ ಹೌದು, ಬಟ್ ಸೀರಿಯಸ್ ಟಾಕ್ಸ್ ತುಂಬ ಇದೆ. ಅದನ್ನೆಲ್ಲ ನಾವು ಕೇಳಿಸ್ಕೊಂಡಿದ್ದೀವಿ, ತುಂಬಾ ಖುಷಿಯಾಗಿದೆ. ನಮ್ಮ ಕಡೆಯಿಂದ, ನಮ್ಮ Gubbi Studio ಕಡೆಯಿಂದ ಒಂದು ಕಿರು ಕಾಣಿಕೆ, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ.
Thank you, thank you,
Thank you very much. ಏನಾದ್ರು ಹೇಳೋಕೆ ಇಷ್ಟಪಡ್ತೀರಾ ಫೈನಲ್ ಆಗಿ?
thank you ಜನರೇ, ನಂಗೆ ಸಪೋರ್ಟ್ ಮಾಡಿದ್ದಕ್ಕೆ thank you so much. ನೀವು ಸಪೋರ್ಟ್ ಮಾಡಿಲ್ಲ ಅಂದಿದ್ರೆ ಈವನ್ ಟ್ರೋಲ್ ಪೇಜ್ ಅವ್ರಿಗೂ thank you ಅಂತ ಹೇಳ್ತಿರ್ತೀನಿ. ಹೇಳಿಲ್ಲ ಅಂದರೆ ಅವ್ರುಗಳು ನಾವು ಟ್ರೋಲ್ ಮಾಡಿದ್ರು ನೀವು ಜನ ಕೇಳ್ತೀರಾ ಅಂತ ಹೇಳ್ತಾರೆ. ಸೊ ಜನನೂ ನನಗೆ ಸಪೋರ್ಟ್ ಮಾಡಿದ್ದಾರೆ, ಈವನ್ ಟ್ರೋಲ್ ಪೇಜ್ ಅವರು ಸಪೋರ್ಟ್ ಮಾಡಿದ್ದಾರೆ. Thank you ಅಂತ ಹೇಳಕ್ಕೆ ಪಡ್ತೀರಿ. ಯಾಕೆ ಅಂದರೆ ನೀವು ಟ್ರೋಲ್ ಮಾಡಿಲ್ಲ ಅಂದಿದ್ದಿದ್ರೆ ನಾನು ಯಾರು ಅಂತಲೂ ಗೊತ್ತಾಗ್ತಿದ್ದಿಲ್ಲ. ಯಾರು ನಮ್ಮನ್ನ ಹುಡ್ಕೊ ಬಂದು ನಮ್ಮ ಜೊತೆ ಮಾತಾಡೋ ಅಷ್ಟು ಇರ್ತಿದ್ದಿಲ್ಲ. ಇವ ನನಗೆ ಎಲ್ಲೇ ಹೋದ್ರು ಗುರ್ತಿಸ್ತಾರೆ. ಇವನ್ ಕಿಪ್ಪಿ ಕೀರ್ತಿ ಅಂತ ಗುರ್ತಿಸೋಕ್ಕಿಂತ ಜಾಸ್ತಿ ಜನರೇ ಅಂತೇಳಿ ಗುರ್ತಿಸೋ ಅಂತ ಟೈಮ್ ಬಂದಿದೆ.
ಅಯ್ಯಯ್ಯೋ.
ಅಯ್ಯಯ್ಯೋ ಅಂತಾರೆ ಕೆಲವೊಬ್ರು. ಅದರಿಂದ ಪಾಸಿಟಿವ್ ಇದೆ, ಕೆಲವೊಂದು ನೆಗೆಟಿವ್ ಇದೆ. ನಾನು ಪಾಸಿಟಿವ್ ಮಾತ್ರ ಗ್ರೇಸ್ ಮಾಡೋಕ್ಕೆ ಇಷ್ಟಪಡ್ತೀನಿ, ನೆಗೆಟಿವ್ನ ಗ್ರೇಸ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. So thank you so much. ಹೀಗೆ ನನ್ನನ್ನು ಸಪೋರ್ಟ್ ಮಾಡಿ ಬೆಳೆಸಿ. ನಮ್ಮ ಥರ ಇನ್ನೊಂದು ಎಷ್ಟೊಂದು ಮಕ್ಕಳು ಕೂಡ ಬರ್ತಾ ಇರ್ತಾರೆ. ಸೊ ಅವ್ರಿಗೂ ಸಪೋರ್ಟ್ ಮಾಡಿ. ಆದರೆ ಬ್ಯಾಡಾಗಿ ಯಾರನ್ನೂ ಸುಮ್ಮನೆ ಜಡ್ಜ್ ಮಾಡಬೇಡಿ, ಏನೇ ಇದ್ರೂ ತಿಳ್ಕೊಂಡು ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಜನರೇ. Thank you, thank you ಅಣ್ಣ.
Thank you. ಅಣ್ಣ ಅಂದ್ಬಿಟ್ರಾ? <laughs> ಸರಿ, ಬಾಯ್.